ಘಟನೆ ಐತಿ, ನಮಗೂ ಕೂಡ ಬೇಜಾರು ಅನಿಸ್ತು ಈ ಥರ ಎಲ್ಲ ಇದು ಮಾಡಿದಾಗ.
ಸರ್, ನನಗೂ ಗೊತ್ತಿದ್ದಿಲ್ಲ. ನನಗೆ ಫೋನ್ ಮಾಡಿದ್ರೆ ನಮ್ಮ ಫ್ರೆಂಡು ನನಗೆ ಅಲ್ಲಿಂದ. ಅವನ ಎ ಟಿ ಎಮ್ದಾಗ ಕೆಲಸ ಮಾಡ್ತಾನೆ ಸರ್ ಅವ, ಗಿರಿ ವೆಂಕಟೇಶ್ ಅಂತ ಹೇಳಿ. ಅವ ಹಿಂಗೆ ಫೈರಿಂಗ್ ಆಗ್ಯದ ಅಂತೇಳಿ ಹೇಳೋದನು, ಯಾವ ಗಾಡಿಯಾಗ ಇರ್ತಾನಂತಲೇ ನನಗೆ ಕೈಕಾಲು ತಣ್ಣಗೆ ಅದು ಸರ್. ಅದು ಹಿಂದಿನ ಸರಿ ಗುರ್ತೈತು ನನ್ನ ತಮ್ಮ ಅಂತೇಳಿ. ನನಗೆ ತಮ್ಮ ಕಳ್ಕೊಂಡ್ಬಿಟ್ಟಿನಿ ಸರ್.
ಹ್ಞೂ.
ನಾ ಭಾಳ ತುಂಬ ದುಃಖದಾಗಿದ್ದೀನಿ. ನಾ ಹೇಳೋದು ಏನಿಲ್ಲ ನನಗೆ ಸರ್. ನನ್ನ ತಮ್ಮ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು?
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರ?
ಸುಮಾರು ವರ್ಷಲಿಂದ ಮಾಡ್ತಾನೆ ಸರ್ ಅವ. ಈಗ
ಹ್ಞೂ.
ಸುಮಾರು ಅಂದರೆ ಒಂದು ಹತ್ತು ಹದಿನೈದು ವರ್ಷ.
ಮದುವೆ ಎಲ್ಲ ಆಗಿತ್ತು?
ಮದುವೆ ಇಲ್ಲ ಸರ್, ಅದೇ ಒಂಥರ ಬೇಜಾರಾಗ್ಲ.
ಹ್ಞೂ. ಯಾವ ಮದುವೆ ಮಾ ಈ ವರ್ಷ ಏನು?
ಮದುವೆ ಇದ್ದಿಲ್ಲ ಸರ್, ಮಾಡ್ಬೇಕಂದಿದ್ದೆವು.
ಹ್ಞೂ
ಈ ಮನೆ ಎಲ್ಲ ಸಮಸ್ಯೆ ನಮ್ದಿತ್ತು. ಇದು ಮದುವೆ ಮಾಡೋಣ ಅಂದಿದ್ದೆವು, ಲೇಟ್ ಆಗಲಿ ಅಂತೇಳಿ ನಮ್ಮ ತಂಗಿ ಮಾಡಿದ್ಮೇಲೆ ಮಾಡ್ಕೋತೀನಿ ಅಂತೇಳಿ ಅದು ಲೇಟ್ ಆಯಿತು, ಮಾಡಿಲ್ಲ ಸರ್.
ಹ್ಞೂ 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 ಹ್ಞೂ. ಏನು ಈ ಮನೆಗೆ ಏನು ಬೆಳಗ್ಗೆ ಈ ಥರ ಆದಾಗ ಯಾರು ಫೋನ್?
ನಾನು ಹೋಗ್ತಾ ಇದ್ದೆ ಡ್ಯೂಟಿಗೆ, ನನಗೆ ಎದುರುಗಡೆ ಬಂದನು. ನಾನು ಈಗ ಬಿಟ್ಟು ಹೋಗಿದ, ನಾನು ಬಿಟ್ಟು ಹೋದ್ರೆ ಬಂದಿದ್ದು ಸರ್. ನನಗೆ ನನ್ನ ಎ ಟಿ ಎಮ್ ಅದು ತಗೊಳಕ್ಕೆ ನನ್ನ ಮನೆಗೆ ಬಂದಾಗ ನನಗೆ ಅದು ಲಾಸ್ಟ್ ಭೇಟಿ ನನಗೆ.
ಹಾಂ, ಅಂದ್ರೆ ಎ ಟಿ ಎಮ್ ಬಿಟ್ಟು ಹೋಗಿದ್ರಿ?
ನಾ ಬಿಟ್ಟು ಹೋಗಿದ, ಅವ ಬಂದಿನ ನಮ್ಮ ಮನೆ ಪಕ್ಕ ಬಾಜು ನಮ್ಮ ಜಿತಿಂದರ್ ಅಂತ ಹೇಳಿ ಇವ್ರ ಇವ್ನಿಗೆ ಕರ್ಕೊಂಡು ಹೊಲ ಬಂದಿನ. ಅವರು ಅದು ಎ ಟಿ ಎಮ್ದಾಗೆ ಮಾಡ್ತಾರೆ.
ಹ್ಞೂ
ಅಣ್ಣ ಈಗ ನಡೆದಿದೆ ನಂದನು ಅದು ಲಾಸ್ಟ್ ನೋಡಿ ಸರ್. ನಾ ಮಾರಿನೊಳಗೆ ಬಂದಂಗೆ ಆಗ್ಯದ.
ಹ್ಞೂ.
ಯಾವ ಏರಿಯಾದಾಗ ಇರೋದು?
ಚಿದ್ರಿ ಇರ್ತೀನಿ ಸರ್, ಚಂತಕಲ್ ಗಿರಿ
ತಮ್ಮ ಹೆಸರು?
ಏನಾರ ಹೇಳ್ತಿದ್ದ ಕೋ ಜೀವನದ ಬಗ್ಗೆ, ಕುಟುಂಬದ ಬಗ್ಗೆ?
ಗಿರಿನ ಸರ್. ನನಗೆ ಅವ ಭಾಳ ಹೆಲ್ಪ್ ಇದ್ದ ಸರ್. ನನಗೆ ಸಿಕ್ಕಾಪಟ್ಟಿ ನನ್ನ ತಮ್ಮ ನನಗೆ ಇಪ್ಪತ್ನಾಲ್ಕು ಗಂಟೆ ಬರೀ ನನ್ನ ತಮ್ಮ ನನಗೆ ಭಾಳ ಕೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ
ನನಗೆ ಭಾಳ ಯೋ ನನಗೆ ಕೇಳೋ ಕಾಳಜಿ ಮಾಡೋನೇ ಅವ ನನ್ನ ತಮ್ಮ.
ಹ್ಞೂ
ನನ್ನ ಮಕ್ಕಳು ಇಪ್ಪತ್ನಾಲ್ಕು ಗಂಟೆ ಹಿಂಗೆ ನೋಡಿ ನನ್ನ ಮಕ್ಳಿಗೆ ಕುನಾದನ ಏನು ಹೇಳಿ ನನಗೆ ಸರ್ ಇದು ಹೇಳ್ತೀನಿ ಸಾಕು ನನಗೆ ಹೆಚ್ಚಿಗೆ ಹೇಳೋದು ಇಷ್ಟ ಇಲ್ಲ
ಹ್ಞೂ. ಏನು ಹೇಳ್ತೀರಿ? ಈ ಥರ ಘಟನೆ ಐತಿ, ನಮಗೂ ಕೂಡ ಬೇಜಾರು ಅನಿಸ್ತು ಈ ಥರ ಎಲ್ಲ ಇದು ಮಾಡಿದಾಗ.
ಸರ್. ನನಗೂ ಗೊತ್ತಿದ್ದಿಲ್ಲ. ನನಗೆ ಫೋನ್ ಮಾಡಿದ್ರೆ ನಮ್ಮ ಫ್ರೆಂಡು ನನಗೆ ಅಲ್ಲಿಂದ. ಅವನ ಎ ಟಿ ಎಮ್ದಾಗ ಕೆಲಸ ಮಾಡ್ತಾನೆ ಸರ್ ಅವ, ಗಿರಿ ವೆಂಕಟೇಶ್ ಅಂತ ಹೇಳಿ. ಅವ ಹಿಂಗೆ ಫೈರಿಂಗ್ ಆಗ್ಯದ ಅಂತೇಳಿ ಹೇಳೋದನು, ಯಾವ ಗಾಡಿಯಾಗ ಇರ್ತಾನಂತಲೇ ನನಗೆ ಕೈಕಾಲು ತಣ್ಣಗೆ ಅದು ಸರ್. ಅದು ಹಿಂದಿನ ಸರಿ ಗುರ್ತೈತು ನನ್ನ ತಮ್ಮ ಅಂತೇಳಿ. ನನಗೆ ತಮ್ಮ ಕಳ್ಕೊಂಡ್ಬಿಟ್ಟಿನಿ ಸರ್.
ಹ್ಞೂ.
ನಾ ಭಾಳ ತುಂಬ ದುಃಖದಾಗಿದ್ದೀನಿ. ನಾ ಹೇಳೋದು ಏನಿಲ್ಲ ನನಗೆ ಸರ್. ನನ್ನ ತಮ್ಮ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು?
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರ?
ಸುಮಾರು ವರ್ಷಲಿಂದ ಮಾಡ್ತಾನೆ ಸರ್ ಅವ. ಈಗ
ಹ್ಞೂ.
ಸುಮಾರು ಅಂದರೆ ಒಂದು ಹತ್ತು ಹದಿನೈದು ವರ್ಷ.
ಮದುವೆ ಎಲ್ಲ ಆಗಿತ್ತು?
ಮದುವೆ ಇಲ್ಲ ಸರ್, ಅದೇ ಒಂಥರ ಬೇಜಾರಾಗ್ಲ.
ಹ್ಞೂ. ಯಾವ ಮದುವೆ ಮಾ ಈ ವರ್ಷ ಏನು?
ಮದುವೆ ಇದ್ದಿಲ್ಲ ಸರ್, ಮಾಡ್ಬೇಕಂದಿದ್ದೆವು.
ಹ್ಞೂ
ಈ ಮನೆ ಎಲ್ಲ ಸಮಸ್ಯೆ ನಮ್ದಿತ್ತು. ಇದು ಮದುವೆ ಮಾಡೋಣ ಅಂದಿದ್ದೆವು, ಲೇಟ್ ಆಗಲಿ ಅಂತೇಳಿ ನಮ್ಮ ತಂಗಿ ಮಾಡಿದ್ಮೇಲೆ ಮಾಡ್ಕೋತೀನಿ ಅಂತೇಳಿ ಅದು ಲೇಟ್ ಆಯಿತು, ಮಾಡಿಲ್ಲ ಸರ್.
ಹ್ಞೂ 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 ಹ್ಞೂ. ಏನು ಈ ಮನೆಗೆ ಏನು ಬೆಳಗ್ಗೆ ಈ ಥರ ಆದಾಗ ಯಾರು ಫೋನ್?
ನಾನು ಹೋಗ್ತಾ ಇದ್ದೆ ಡ್ಯೂಟಿಗೆ, ನನಗೆ ಎದುರುಗಡೆ ಬಂದನು. ನಾನು ಈಗ ಬಿಟ್ಟು ಹೋಗಿದ, ನಾನು ಬಿಟ್ಟು ಹೋದ್ರೆ ಬಂದಿದ್ದು ಸರ್. ನನಗೆ ನನ್ನ ಎ ಟಿ ಎಮ್ ಅದು ತಗೊಳಕ್ಕೆ ನನ್ನ ಮನೆಗೆ ಬಂದಾಗ ನನಗೆ ಅದು ಲಾಸ್ಟ್ ಭೇಟಿ ನನಗೆ.
ಹಾಂ, ಅಂದ್ರೆ ಎ ಟಿ ಎಮ್ ಬಿಟ್ಟು ಹೋಗಿದ್ರಿ?
ನಾ ಬಿಟ್ಟು ಹೋಗಿದ, ಅವ ಬಂದಿನ ನಮ್ಮ ಮನೆ ಪಕ್ಕ ಬಾಜು ನಮ್ಮ ಜಿತಿಂದರ್ ಅಂತ ಹೇಳಿ ಇವ್ರ ಇವ್ನಿಗೆ ಕರ್ಕೊಂಡು ಹೊಲ ಬಂದಿನ. ಅವರು ಅದು ಎ ಟಿ ಎಮ್ದಾಗೆ ಮಾಡ್ತಾರೆ.
ಹ್ಞೂ
ಅಣ್ಣ ಈಗ ನಡೆದಿದೆ ನಂದನು ಅದು ಲಾಸ್ಟ್ ನೋಡಿ ಸರ್. ನಾ ಮಾರಿನೊಳಗೆ ಬಂದಂಗೆ ಆಗ್ಯದ.
ಹ್ಞೂ.
ಯಾವ ಏರಿಯಾದಾಗ ಇರೋದು?
ಚಿದ್ರಿ ಇರ್ತೀನಿ ಸರ್, ಜನತಾ ಕಾಲೋನಿ.
ತಮ್ಮ ಹೆಸರು?
ಗಿರಿ.
ಏನಾರ ಹೇಳ್ತಿದ್ದ ಕು- ಜೀವನದ ಬಗ್ಗೆ, ಕುಟುಂಬದ ಬಗ್ಗೆ?
ಗಿರಿನ ಸರ್, ನನಗೆ ಅವ ಭಾಳ ಹೆಲ್ಪ್ ಇದ್ದ ಸರ್. ನನಗೆ ಸಿಕ್ಕಾಪಟ್ಟೆ.
ಹ್ಮ್.
ನನ್ನ ತಮ್ಮ ನನಗೆ ಇಪ್ಪತ್ನಾಲ್ಕು ಗಂಟೆ ಬರೀ ನನ್ನ ತಮ್ಮ ನನಗೆ ಭಾಳ ಕೇಳ್ತಾ ಇರ್ತೀನಿ.
ಹ್ಮ್.
ನನಗೆ ಭಾಳ ಯೋ ನನಗೆ ಕೇಳೋ ಕಾಳಜಿ ಮಾಡೋನೇ ಅವ ನನ್ನ ತಮ್ಮ.
ಹ್ಮ್.
ನನ್ನ ಮಕ್ಕಳು ಇಪ್ಪತ್ನಾಲ್ಕು ಗಂಟೆ ಹಿಂಗೆ ನೋಡಿ, ನನ್ನ ಮಕ್ಳಿಗೆ ಕುನಾದನ ಏನು ಹೇಳಿ ನನಗೆ ಸರ್. ಇದು ಹೇಳ್ತೀನಿ ಸಾಕು ನನಗೆ, ಹೆಚ್ಚಿಗೆ ಹೇಳೋದು ಇಷ್ಟ ಇಲ್ಲ.